Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ಐವತ್ತಾರನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಪದ್ಯಾಣ ಪಾರ್ವತಿ ಭಟ್, ವ್ಯಾಖ್ಯಾನಕಾರರು ರಾಮ್ ಪ್ರಸಾದ್ ಕಾಂಚೋಡು.
ನರ್ಮದಾ ನದಿ ತೀರದಲ್ಲಿ ತೀರ್ಥಯಾತ್ರೆ ಮಾಡುತ್ತಿದ್ದಂತಹ ಶರ್ಯಾತಿ ರಾಜ ಪುಣ್ಯತೀರ್ಥದಲ್ಲಿ ಸ್ನಾನ ಮಾಡಿ ಕ್ಷೇತ್ರವಿಧಿಯಲ್ಲಿದ್ದಾಗ ಅವನ ಮುದ್ದಿನ ಮಗಳು ಸುಕನ್ಯೆ ತನ್ನ ಗೆಳತಿಯರ ಜೊತೆಗೆ ಆಟವಾಡಿಕೊಂಡು ಪಕ್ಕದವನನ್ನು ಪ್ರವೇಶ ಮಾಡುತ್ತಾಳೆ. ಹೂವನ್ನು ಕೊಯ್ಯುತ್ತಾ ಹಣ್ಣನ್ನು ತಿನ್ನುತ್ತಾ ಆಟವಾಡುತ್ತಾ ಆ ಹುಡುಗಿ ಎದುರಲ್ಲಿದ್ದಂತಹ ಹುತ್ತವನ್ನು ನೋಡಿ ಆ ಹುತ್ತದಲ್ಲಿ ಹೊಳೆಯುತ್ತಿದ್ದಂತಹ ಕಣ್ಣುಗಳನ್ನು ಕರಿಮಣಿ ಕಲ್ಲೆಂದು ಭಾವಿಸಿಕೊಂಡು ಆಟದ ಕವಲುಕೋಲಿನಿಂದ ಚುಚ್ಚಿದಾಗ ಆ ಕಣ್ಣುಗಳಿಂದ ರಕ್ತದ ಧಾರೆ ಹರಿದು ಬರುತ್ತದೆ. ತಾಪಸನಿಗೆ ಆದ ನೋವಿನಿಂದ ಶರ್ಯಾತಿರಾಜನ ಸೈನ್ಯದಲ್ಲಿ ಉತ್ಪಾತಗಳು, ವ್ಯಾಧಿಗಳು ಕಾಣಿಸಿಕೊಳ್ಳುತ್ತವೆ, ಅವಲಕ್ಷಣಗಳು ಗೋಚರಿಸುತ್ತವೆ. ಇದೆಲ್ಲದರಿಂದ ನೊಂದಂತಹ ಶರ್ಯಾತಿ ರಾಜ ಇದರ ಕಾರಣವನ್ನು ಹುಡುಕಿಕೊಂಡು ಮುಂದೆ ಬಂದಾಗ ಚ್ಯವನ ಮಹರ್ಷಿಯನ್ನು ಕಂಡು ಆ ಮಹರ್ಷಿಯ ಕಾಲುಗಳಿಗೆ ಎರಗಿ ಯಾರೆಂದು ವಿಚಾರಿಸುತ್ತಾನೆ. ಈ ರೀತಿ ರಕ್ತದ ಧಾರೆ ಹರಿಯಲು ಕಾರಣವೇನೆಂದು ಕೇಳಿದಾಗ ಚ್ಯವನ ಮಹರ್ಷಿಯು ತನ್ನ ಪರಿಚಯವನ್ನು ಹೇಳಿಕೊಂಡು ತನ್ನ ಈ ಕಣ್ಗುರುಡಿಗೆ ನಿನ್ನ ಮಗಳ ಆಟವೇ ಕಾರಣ ಎಂಬುದಾಗಿ ತಿಳಿಸುತ್ತಾನೆ. ಇದಕ್ಕೆ ಏನು ಪರಿಹಾರ ಎಂಬುದಾಗಿ ಶರ್ಯಾತಿರಾಜನು ಆ ಮುನಿಯಲ್ಲಿ ಕೇಳಲು ಆ ಮುನಿಯು ಮಹಾರಾಜನಿಗೆ ಅವನ ಮಗಳಾದಂತಹ ಸುಕನ್ಯೆಯನ್ನು ತನ್ನ ಸೇವೆಗೆ ತನ್ನ ಬಳಿಯಲ್ಲೇ ಬಿಡಬೇಕು ಎಂಬುದಾಗಿ ಅಪ್ಪಣೆ ಮಾಡುತ್ತಾನೆ. ಆದರೆ ಅಂತಹ ಕಗ್ಗಾಡಿನಲ್ಲಿ ಆ ಮುನಿಯ ಸೇವೆಗೆ ತನ್ನ ಮಗಳನ್ನು ಬಿಡುವುದಕ್ಕೆ ಶರ್ಯಾತಿರಾಜನ ಹೆಂಡತಿ ಒಪ್ಪುವುದಿಲ್ಲ. ಕೊನೆಗೆ ಸುಕನ್ಯೆಯೇ ತನ್ನ ತಾಯಿಯನ್ನು ತನ್ನ ಪ್ರೌಢ ಆಲೋಚನೆಯಿಂದ ಬುದ್ಧಿಮತ್ತೆಯಿಂದ ಒಪ್ಪಿಸಿ ತಾನು ಹೇಗೂ ಕೊಡಗೂಸು, ಹಾಗಾಗಿ ನಾಡಿನಲ್ಲಾದರೂ ಕಾಡಿನಲ್ಲಾದರೂ ತನಗೆ ಒಂದೇ ಎಂಬುದಾಗಿ ತಾಯಿಯನ್ನು ಸಮಾಧಾನಪಡಿಸಿ ಚ್ಯವನ ಮಹರ್ಷಿಯ ಪತ್ನಿಯಾಗಲು ಒಪ್ಪಿಕೊಳ್ಳುತ್ತಾಳೆ. ಮಹಾರಾಜನು ಚ್ಯವನ ಮಹರ್ಷಿಯ ಸೇವೆಗೆ ತನ್ನ ಮಗಳಾದ ಸುಕನ್ಯೆಯನ್ನ ಬಿಟ್ಟು ಮುಂದೆ ಬರುತ್ತಾನೆ.
ಇತ್ತಲ್ಲ ಶರ್ಯಾತಿ ರಾಜತನೂಜೇ ನಿಜಪತಿಯಂ ತನಗೊಲ್ದ ದೈವಮೆಂದೇ ಬಗೆದು ಮುನಿಮನಂ ಮೆಚ್ಚುವನ್ನಂ ಸಂದ ಸೇವೆಯೊಳ್ಬಳ್ದಳ್. ಚವನರ್ಷಿಯಂ ಮಾನವಿಯೊಂದಾರೈಕೆಯಂ ತನ್ನ ಕುರುಡಿನ ಬೇನೆಯಂ ಮರೆದು ಎಡೆಯೊಳೆ ಆಶ್ರಮಮನೊಂದು ನೇರ್ಪಡಿಸಿ ದೈವ ಭಕ್ತಿಯೊಳೆ ಸಂದು ತಾನುಂ ಸಂತಮಿರ್ದುಂ.
ಶರ್ಯಾತಿ ರಾಜನ ಮಗಳಾದಂತಹ ಸುಕನ್ಯೆ ತನಗೆ ದೊರೆತಂತಹ ಪತಿಯನ್ನು ಓಲಿದ ದೈವ ಅಂತ ಭಾವಿಸಿಕೊಳ್ತಾಳೆ. ಆತ ಕುರುಡ ಅಂತ ಅವಳು ಅವನನ್ನು ಕೀಳಾಗಿ ಕಾಣುವುದಿಲ್ಲ. ಅತಿಶಯವಾದಂತಹ ಪ್ರೀತಿಯಿಂದ, ಆದರದಿಂದ ಆ ಮುನಿಯನ್ನು ಅವನ ಮನಸ್ಸು ಮೆಚ್ಚುವವರೆಗೂ ಬಹಳ ಉಚಿತವಾದಂತಹ ಸೇವೆಯನ್ನು ಮಾಡ್ತಾಳೆ. ಆ ಚ್ಯವನ ಮಹರ್ಷಿಯು ಕೂಡ ಆ ಮಾನವಿಯಾದಂತಹ ಸುಕನ್ಯೆಯ ಆರೈಕೆಯಿಂದ ತನ್ನ ಕುರುಡಿನ ನೋವನ್ನು ಮರೆತು ಅಲ್ಲೇ ಪಕ್ಕದಲ್ಲಿ ಒಂದು ಆಶ್ರಮವನ್ನ ವ್ಯವಸ್ಥೆಗೊಳಿಸುತ್ತಾನೆ. ದೈವಭಕ್ತಿಯಲ್ಲಿ ತಾನು ಸಂತತ ಇರುತ್ತಾ ತಪಸ್ಸನ್ನು ಆಚರಿಸುತ್ತಾ ತಾನು ಬಹಳ ಚಿತ್ತ ಸಮಾಧಾನದಿಂದ ಇರುತ್ತಾನೆ.
ಇಂತು ಕೆಲವನು ದಿನ ಅತಿಕ್ರಮಿಸಲೊಡ ಮುರ್ಮೆ ಬರ್ದಿಲವೆಜ್ಜರ ಬಟ್ಟೆ ಮುಟ್ಟಿ ಒಂದು ಮುನಿಯಲೆವನೆಗೆ ಪುಗುತರ್ಪುದುಂ. ಸುಕನ್ಯೆ ಅತಿಥಿಗಳಂ ಯಥಾವಿಧಿ ಉಪಚರಿಸಿ ಮನ್ನಿಸೆ ಬಿರ್ದು ಬಂದ ದೇವರ್. ಹದಿಬದೆಯ ನಡೆವಳಿಗಂ ಭಕ್ತಿಗಂ ಮೆಚ್ಚಿ ಸಂತಸದಿಂದ ಮುನಿಪತ್ನಿಯಂ ವರಮಂ ಬೇಡೆಂದ.
ಹೀಗೆ ಚ್ಯವನ ಮಹರ್ಷಿ ಹಾಗೂ ಆ ಮಾನವಿಯಾದ ಸುಕನ್ಯೆಯ ದಾಂಪತ್ಯ ಜೀವನ ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ಬಹಳ ಚೆನ್ನಾಗಿ ನಡೆಯುತ್ತಿದ್ದಾಗ ಒಂದು ದಿವಸ ದೇವವೈದ್ಯರಾದಂತಹ ಅಶ್ವಿನಿ ದೇವತೆಗಳು ಆ ದಾರಿಯಾಗಿ ಚ್ಯವನ ಮಹರ್ಷಿಯ ಪರ್ಣಶಾಲೆಗೆ ಬರುತ್ತಾರೆ. ಹಾಗೆ ಆಶ್ರಮಕ್ಕೆ ಬಂದಂತಹ ಆ ದೇವತೆಗಳನ್ನ, ದೇವವೈದ್ಯರನ್ನ ಸುಕನ್ಯೆ ಬಹಳ ಒಳ್ಳೆಯ ರೀತಿಯಿಂದ ವಿಧಿಪ್ರಕಾರ ಶಾಸ್ತ್ರೋಚಿತವಾಗಿ ಉಪಚರಿಸಿ ಸಂತೋಷಪಡಿಸ್ತಾಳೆ. ಅತಿಥಿಗಳಾಗಿ ಬಂದಂತಹ ಆ ದೇವರುಗಳಿಗೂ ಕೂಡ ಪತಿವ್ರತೆಯಾದಂತಹ ಸುಕನ್ಯೆಯ ನಡವಳಿಕೆ, ಭಕ್ತಿ ಎಲ್ಲವೂ ಕೂಡ ಅಚ್ಚುಮೆಚ್ಚಿನದಾಗುತ್ತದೆ. ಸಂತೋಷದಿಂದ ಆ ಮುನಿಪತ್ನಿಯೊಡನೆ ಆ ದೇವವೈದ್ಯರುಗಳು ವರವನ್ನು ಬೇಡು ಎಂಬುದಾಗಿ ಹೇಳುತ್ತಾರೆ.
ಅದರ್ಕಾಯ್ ಕಾಂತೆ ಆಂ ಪೆರತಾವ ವರಮಂ ಬೇಳ್ದೆನೋ ಎನ್ನೀ ಪತಿಯ ಕುರುಡುಂ ಪೋಗೊಳಿಸಿ ಕಾವುದೊಂದೇ ಎಂದು ಮಾರ್ನುಡಿದಳ್. ಮೇಣ ದೇವತೆಗಳ್ ನಿನ್ನ ಮುನಿ ಎಮಗೆ ಸುರಪನ ಪಂತಿಗುಡುವೆನೆಂದು ಪೂಣ್ದೊಡೆ ಕಣ್ಗಳನ್ ಈವನೆನೆ ಮುನಿಪಂ ತಡೆಯೇ ಇದೆ ಬಾಸೆಯೀವೇ. ಆಂ ಪುರೋಹಿತನಿರ್ದು ಬೇಳಲಿರ್ದ ಜನ್ನದೊಳ್ ನೀಂಗಳ್ಗೆಯೇ ಮುನ್ನಮೆಡೆ ಬಳಿಯ ಇಂದ್ರಂಗೆಂದು ಕೈ ಒಯ್ದ.
ಪತಿಭಕ್ತಿಯ ಒಂದು ಅತಿಶಯವಾದಂತಹ ಉದಾಹರಣೆಯನ್ನ ನಾವು ಸುಕನ್ಯೆಯಲ್ಲಿ ಕಾಣಬಹುದಾಗಿದೆ. ಮುದ್ದಣ ಕವಿ ಆ ಬಾಲಿಕೆಯಲ್ಲೂ ಕೂಡ ಪ್ರೌಢತನ ಹೇಗೆ ಜಾಗೃತವಾಗಿದೆ ಎಂಬುದನ್ನ ತನ್ನ ರಾಮಾಶ್ವಮೇಧದಲ್ಲಿ ಬಹಳ ಸುಂದರವಾಗಿ ವರ್ಣಿಸಿದ್ದಾನೆ. ಸ್ವಂತಕ್ಕಾಗಿ ತಾನು ಏನನ್ನೂ ಆ ದೇವತೆಗಳಲ್ಲಿ ದೇವವೈದ್ಯರಲ್ಲಿ ಬೇಡಿಕೊಳ್ಳುವುದಿಲ್ಲ. ಯಾವ ವರವನ್ನಾದರೂ ಬೇಡಿಕೊಳ್ಳುವಂತಹ ಒಂದು ಸುವರ್ಣಾವಕಾಶ ಅವಳ ಪಾಲಿಗೆ ಇದ್ದರೂ ಕೂಡ ಅವಳು ತನ್ನ ಸ್ವಂತದ ಬೇಡಿಕೆಯನ್ನು ಮುಂದಿಡದೆ ತನ್ನ ಪತಿಯ ಹಿತವನ್ನೇ ತನ್ನ ಹಿತ, ಪತಿಯ ಸುಖವನ್ನೇ ತನ್ನ ಸುಖ ಅಂತ ಭಾವಿಸಿಕೊಂಡು ತನ್ನ ಪತಿಯ ಕುರುಡನ್ನು ಪೋಗೊಳಿಸುವಂತಹ, ತನ್ನ ಪತಿಗೆ ದೃಷ್ಟಿ ಸುಖವನ್ನು ಕರುಣಿಸುವಂತಹ ಒಂದು ವರವನ್ನ ಆ ದೇವವೈದ್ಯರಾದಂತಹ ಅಶ್ವಿನಿ ದೇವತೆಗಳಲ್ಲಿ ಬೇಡಿಕೊಳ್ಳುತ್ತಾಳೆ. ಆ ಸಂದರ್ಭದಲ್ಲಿ ಅಶ್ವಿನಿ ದೇವತೆಗಳು, ನಿನ್ನ ಗಂಡ ಚ್ಯವನ ಮಹರ್ಷಿ ಮುಂದೆ ಯಜ್ಞವನ್ನು ಮಾಡುವ ಸಂದರ್ಭದಲ್ಲಿ ದೇವೇಂದ್ರನ ಸರೀಕರನ್ನಾಗಿ ನಮ್ಮನ್ನು ಪರಿಗಣಿಸಿ ಅವನಿಗಿಂತಲೂ ಮೊದಲು ನಮಗೆ ಮನ್ನಣೆಯ ಮಣೆಯನ್ನು ನೀಡಬೇಕು, ಯಜ್ಞದಲ್ಲಿ ನಮಗೆ ಮೊದಲು ಗೌರವವನ್ನು ನೀಡಿ ಆ ಬಳಿಕ ಇಂದ್ರನಿಗೆ ಗೌರವವನ್ನು ಕೊಡಬೇಕು ಎಂಬುದಾಗಿ ತಮ್ಮ ಆಶಯವನ್ನು, ತಮ್ಮ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದಾಗ ಸುರಪನಾದಂತಹ ಇಂದ್ರನಿಗೆ ಸರಿಸಮಾನವಾಗಿ ನಿಮ್ಮನ್ನು ಪರಿಗಣಿಸುತ್ತೇನೆ ಎಂಬಂತಹ ಭಾಷೆಯನ್ನು ಚ್ಯವನ ಮಹರ್ಷಿಯು ಆ ದೇವವೈದ್ಯರುಗಳಿಗೆ ನೀಡುತ್ತಾನೆ. ಇದೇ ಭಾಷೆಯೀವೆಂ ಎಂಬುದಾಗಿ ಅಶ್ವಿನಿ ದೇವತೆಗಳಿಗೆ ತಾನು ಮಾಡುವಂತಹ ಯಜ್ಞದಲ್ಲಿ ಇಂದ್ರನಿಗೂ ಮೊದಲಾದಂತಹ ಹೆಚ್ಚಿನದಾದಂತಹ ಗೌರವವನ್ನು ಕೊಡುತ್ತೇನೆ ಎಂಬುದಾಗಿ ಭರವಸೆಯನ್ನು ಕೊಡುತ್ತಾನೆ.
ಆ ನುಡಿಗೆ ಸುರವೈದ್ಯರೊಪ್ಪುಗೊಟ್ಟು ಮುನಿಯೊಡನೆ ತಡೆಯದೊಂದು ಬೆಂಚೆಯೆಡೆಗೆ ತಂದು ತಾಂ ಮೂವರಂ ಮೆಯ್ಯಳ್ದಿಲೊಡಂ ಬಗೆಯಲ್ಬಾರದ ಪಡಿವರಿಜುಗಳೆನೆ ಒಂದಚ್ಚಿನೊಳೆ ಎರಕಂಬೊಯ್ದು ಮೂರುಂ ಪೊಂಬಾಪೇನೆ ಮೂವರು ಒಂದೇ ರೂಪಿನೊಳಗೆದು ಮರುಲ್ದುಟ ಜದೆಡೆಗೆ ಏಯ್ತಂದ.
ದೇವೇಂದ್ರನ ಹಂತಿಯನ್ನು ನಮಗೆ ಕೊಟ್ಟಲ್ಲಿ ನಿನಗೆ ಕಣ್ಣನ್ನು ಕೊಡುತ್ತೇವೆ ಎಂದು ವಚನ ನೀಡಿದಂತಹ, ವರ ನೀಡಿದಂತಹ ಅಶ್ವಿನಿ ದೇವತೆಗಳಿಗೆ ತಾನು ಹಾಗೆಯೇ ಮಾಡುತ್ತೇನೆ, ಯಜ್ಞದಲ್ಲಿ ನಿಮಗೇ ಮೊದಲ ಎಲೆ ಊಟ ಅಂತ ಕೈತಟ್ಟಿ ಭಾಷೆ ನೀಡಿದಂತಹ ಚ್ಯವನನ ನುಡಿಯನ್ನು ಕೇಳಿದಂತಹ ದೇವವೈದ್ಯರುಗಳು ಒಪ್ಪಿಗೆ ಕೊಟ್ಟು ಆ ಮುನಿಯೊಡನೆ ಕೂಡಲೇ ಒಂದು ಕೊಳದ ಬಳಿಗೆ ಹೋಗಿ ಚ್ಯವನ ಮಹರ್ಷಿಯ ಒಡನೆ ಆ ಮೂವರು ಮುಳುಗಿದಾಗ ಎಣಿಕೆಗೂ ಮೀರಿದಂತಹ ಪ್ರತಿರೂಪಗಳು ಎಂಬ ಹಾಗೆ ಒಂದೇ ಅಚ್ಚಿನಲ್ಲಿ ಎರಕ ಹೊಯ್ದ ಮೂರು ಬಂಗಾರದ ಬೊಂಬೆ ಎನ್ನುವ ಹಾಗೆ ಆ ಕೊಳದಿಂದ ಮೇಲೆ ಬಂದಾಗ ಆ ಮೂವರು ಕೂಡ ಒಂದೇ ರೂಪಿನವರಾಗಿ ಕಂಡುಬರುತ್ತಾರೆ. ಆ ಮೂವರು ಮರಳಿ ಮತ್ತೆ ಪರ್ಣಶಾಲೆಯ ಕಡೆಗೆ ನಡೆದು ಬರುತ್ತಾರೆ.
ಇಂತು ಬಂದ ಸುಕುಮಾರ ಗಾತ್ರರಪ್ಪ ಮೂದೇವರುಳ್ ಮುನಿಯಾರೆಂದಾರೈವಡಾರದ ಬಾಲೆ ಸ್ವರ್ವೈದ್ಯರಂ ಮೇಣುಂ ಮರೆವುಗೆ ತಾಮುಲ್ದು ತೋರಿ ಪತಿಯಂ ಮೆಚ್ಚುಗೊಟ್ಟು ತಮ್ಮೆಡೆಗೆ ಬಿಜಯಂಗೈದ ಪತಿಯಂ ಮೆಚ್ಚುಗೊಟ್ಟು ತಮ್ಮೆಡೆಗೆ ಬಿಜಯಂಗೈದ.
ಆ ಕೊಳದ ನೀರಿನಲ್ಲಿ ಸ್ನಾನ ಮಾಡಿ ಬಂಗಾರದ ಪುತ್ಥಳಿಗಳ ಹಾಗೆ ಹೊಮ್ಮಿ ಬಂದಂತಹ ಆ ಮೂವರನ್ನು ಕಂಡಂತಹ ಸುಕನ್ಯೆ ಅವರುಗಳಲ್ಲಿ ತನ್ನ ಪತಿಯಾರು ಎಂಬುದಾಗಿ ಗುರುತಿಸಲಾರದಂತಹ ಒಂದು ಸಂಕಷ್ಟಕ್ಕೆ ಸಿಲುಕುತ್ತಾಳೆ. ಕೊನೆಯಲ್ಲಿ ಸುಕನ್ಯೆ ಸ್ವರ್ಗದ ವೈದ್ಯರಾದಂತಹ ಅಶ್ವಿನಿ ದೇವತೆಗಳ ಮರೆಹೊಕ್ಕು ತನ್ನ ಪತಿಯನ್ನು ತೋರುವಂತೆ ಬಿನ್ನಹ ಮಾಡುತ್ತಾಳೆ. ಆಗ ಆ ಸ್ವರ್ಗದ ವೈದ್ಯರಾದಂತಹ ಅಶ್ವಿನಿ ದೇವತೆಗಳು ಅವಳ ಗಂಡನಾದಂತಹ ಚ್ಯವನನನ್ನ ಸುಕನ್ಯೆಗೆ ತೋರಿಕೊಟ್ಟು ಅವಳ ಬೇಡಿಕೆಯಂತೆ ಅವಳು ಬೇಡಿದಂತಹ ವರವನ್ನು ಕರುಣಿಸಿ ತಮ್ಮ ಪ್ರಯಾಣವನ್ನು ಮುಂದುವರಿಸುತ್ತಾರೆ.
ಕೇಳೈ ಶತ್ರುಘ್ನ ಮೂಲೋಕಮುಮಂ ತನ್ನ ಒಂದು ಜೋಗದ ಜಾಣ್ಮೆಯ ಮೈಮೆಯ ಬಲ್ಮೆಯಿನ್ ಒಳಮೊದಲೇ ತೆಮಳ್ದಿ ಬಿಚ್ಚಳಿಸಿ ನೋಡಲಾರ್ಪ ತನ್ನ ಒಳನೋಟದ ಪೆರ್ಮೆಯ ಜೋಗಿಗೆ ಈಗಳ್ ಬಾಂಬಟ್ಟೆಯ ಪರ್ದಿಗೇಳ್ಮಡಿಯ ಎಳ್ತರದಿಂ ಪುರನೋಟ ಮೊದವೇ ಕರುವಿಟ್ಟ ಕಡವರದರುವೆನೆ ಮೇಸಿರಿ ಪೊಗರೇರೆ ಮರಿಸಿಂಗನೊಳ್ಗೋಣ್ಣವಿರನ್ ಇಳೆ ಕೈನ ಒಂದು ತೇಜಮನ್ ಒಳಕೊಂಡು ರಾಜಿಪ ಜಡೆಮುಡಿ ಸೊಗೈಸೆ ಪೂಂಬೆಟ್ಟಿನ ಕೋಡುಗಲ್ಲಂ ತಳ್ದು ಪುದಿದು ಪೊದೆದ ಬೈಗಿನ ಚೆಂಬಿಸಿಲ ಬೆಳಗಿಂಗೆ ದೊರೆವರ್ಪ ಪೀತಾಂಬರದ ಉಡೆ ನಡುವಿನೊಳ್ ವಿರಾಜಿಸೆ ಅರಸಿಂಗನ ಬಲ್ಲೆರ್ದೆಗೆ ಪಾಸಟಿಯ ನಿಪ್ಪ ಪೇರಗಲದೆರ್ದೆ ಮನಂಗೊಳೆ ಯೂತನಾಥನ ದಟ್ಟ ಸೊಂಡಿಲಂ ಗೆರೆವರ್ಪ ತೋರ ತೋಳ್ಗಳೆಸೆಯೇ ಸಿರಿಸೋರ್ವ ಮುಖ ಪದ್ಮಂ ಚಳಚಳಿಸೆ ಚವನಂ ಜೌವನದೇಳ್ಗೆಂ ಸಂತಂ ಪತ್ನಿ ವೆರಸು ಇರ್ಪಂ.
ಮಂತ್ರಿ ಸುಮತಿ ಶತ್ರುಘ್ನನಿಗೆ ಚ್ಯವನಾಶ್ರಮದ ವರ್ಣನೆ ಮಾಡ್ತಾ ಮುದ್ದಣ ಕವಿ ಸುದೀರ್ಘವಾಗಿ ನವಯೌವನದಿಂದ ಕಂಗೊಳಿಸುವಂತಹ ಚ್ಯವನನ ವರ್ಣನೆ ಮಾಡ್ತಾನೆ. ಮೂರು ಲೋಕವನ್ನು ತನ್ನ ಒಂದು ಯೋಗದ ಜಾಣ್ಮೆಯ ಮಹಿಮೆಯ ಶಕ್ತಿಯಿಂದ ಒಮ್ಮೆಲೆ ಒಂದುಗೂಡಿಸಿ ಪಸರಿಸಿ ನೋಡಬಲ್ಲಂತಹ ಅಂತರ್ದೃಷ್ಟಿ ಇರುವಂತಹ ಹಿರಿಮೆಯ ಯೋಗಿ ಆ ಚ್ಯವನ. ಈಗ ಅವನು ಆಕಾಶ ಮಾರ್ಗದಲ್ಲಿ ಸಾಗುವಂತಹ ಹದ್ದಿಗಿಂತ ಏಳು ಮಡಿ ಹೆಚ್ಚಾಗಿ ಹೊರನೋಟವನ್ನು ಹೊಂದಿ ಎರಕ ಹೊಯ್ದ ಬಂಗಾರದ ರೂಪದ ದೇಹಶೋಭೆಯಿಂದ ಕಾಂತಿಯುಕ್ತವಾಗಿ ಕಂಗೊಳಿಸುತ್ತಾ ಇದ್ದಾನಂತೆ. ಒಂದು ಮರಿಸಿಂಹದ ಕುತ್ತಿಗೆಯಲ್ಲಿರುವಂತಹ ಬಹಳ ಸುಂದರವಾದಂತಹ ಕೇಸರವನ್ನು ಕ್ಷುಲ್ಲಕವೆಂಬಂತೆ ಮಾಡುವ ರೀತಿಯಲ್ಲಿ, ಹೀನೈಸುವ ರೀತಿಯಲ್ಲಿ ಅವನ ದೇಹದ ಕಾಂತಿ ಅದು ಶೋಭೆಯನ್ನ ಪಡೆದು ಅವನ ಜಡೆ ಆ ಸಿಂಹದ ಮರಿಯ ಕೇಸರವನ್ನು ನಾಚಿಸುವ ಹಾಗೆ ಕಾಣಿಸುತ್ತಾ ಇದೆ. ಮೇರು ಪರ್ವತದ ಕೋಡುಗಲ್ಲನ್ನು ಸೇರಿ ಸುತ್ತಿಕೊಂಡು ಹೊದೆದ ಸಂಜೆಯ ಕೆಂಬಿಸಿಲಿನ ಬೆಳಕಿಗೆ ಸಮಾನವಾದಂತಹ ಪೀತಾಂಬರವು ಅವನ ಸೊಂಟದಲ್ಲಿ ವಿರಾಜಿಸುತ್ತಾ ಇದೆ. ರಾಜಸಿಂಹದ ಬಲಿಷ್ಠವಾದ ಎದೆಯನ್ನು ಹೋಲುವ ಬಹಳ ಅಗಲವಾದ ಎದೆ ಅತ್ಯಂತ ಮನೋಹರವಾಗಿ ಕಾಣಿಸುತ್ತಾ ಇದೆ. ಅವನ ತೋಳುಗಳು ಕೂಡ ತುಂಬಾ ಬಲಿಷ್ಠವಾಗಿದ್ದಾವೆ. ಸಲಗನ ತೋರವಾದ ಸೊಂಡಿಲನ್ನು ಗೆಲ್ಲಬಲ್ಲಂತಹ ರೀತಿಯಲ್ಲಿ ಅವನ ತೋಳುಗಳು ಕೂಡ ದಷ್ಟಪುಷ್ಟವಾಗಿವೆ. ಅವನ ಮುಖಕಮಲ ಸೊಬಗು ಸೋರುವ ರೀತಿಯಲ್ಲಿ ಥಳಥಳಿಸುತ್ತಾ ಇದೆ. ಚ್ಯವನನು ಯೌವನದ ಏಳಿಗೆಯಿಂದ ಅತ್ಯಂತ ಸುಖವಾಗಿ ತನ್ನ ಪತ್ನಿಯೊಡನೆ ಇದ್ದಾನಂತೆ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಪದ್ಯಾಣ ಪಾರ್ವತಿ ಭಟ್, ವ್ಯಾಖ್ಯಾನಕಾರರು ರಾಮ್ ಪ್ರಸಾದ್ ಕಾಂಚೋಡು. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.